Hi friends, welcome back to Mamatha Raghavendra vlogs. ನಾನು ನಿಮ್ಮ Mamatha Raghavendra. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಮೊದಲನೇ ದಿನ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೊಂಬೆ ಹಬ್ಬನೂ ಅಂತ ಹೇಳ್ತಾರೆ. ಎಲ್ಲರ ಮನೇಲಿ ಗೊಂಬೆಗಳನ್ನ ಇಟ್ಟು ಅದನ್ನು ಆಚರಣೆ ಮಾಡ್ತಾರೆ. ನಮ್ಮ ತಾಯಿ ಮನೇಲೂ ಪದ್ಧತಿ ಇಲ್ಲ, ಮತ್ತು ನಮ್ಮ ಅತ್ತೆ ಮನೇಲೂ ಆ ಪದ್ಧತಿ ಇಲ್ಲ ಗೊಂಬೆ ಇಡೋದು. ನಮ್ಮ ಅತ್ತೆ ಮನೇಲಿ ನಾವು ಸಣ್ಣವರಿದ್ದಾಗ ನಾವು ಹೋಗಿ ಬರ್ತಿದ್ವಿ. ಒಳ್ಳೆ ಒಳ್ಳೆ ಒಳ್ಳೊಳ್ಳೆ ಗೊಂಬೆಗಳನ್ನ ನಾವು ನೋಡ್ಬೋದು. ಅದರಿಂದ ಹೆಂಗಸ್ರಿಗೆ ಒಳ್ಳೆ ಕ್ರಿಯೇಟಿವಿಟಿ ಬೆಳೆಯುತ್ತೆ, ಆಸಕ್ತಿ ಇಂಪ್ರೂವ್ ಆಗುತ್ತೆ ನಮಗೆ. ಮನೆಯವರೆಲ್ಲ ಸೇರ್ಕೊಂಡು ಗೊಂಬೆ ಇಟ್ಟು ದಿನಕ್ಕೊಂದು ನೈವೇದ್ಯ ಮಾಡಿ, ನಾವು ಸಣ್ಣ ಸಣ್ಣ ಮಕ್ಕಳಿದ್ದಾಗ ನಮ್ಮನ್ನೆಲ್ಲ ಕುಂಕುಮಕ್ಕೆ ಕರಿತಿದ್ರು. ಅದೊಂಥರ ಸಂಭ್ರಮ ಅಂತ ಹೇಳ್ಬೋದು. ಗೊಂಬೆ ಹಬ್ಬ ಬಂದಾಗ ನಮಗೆ, ನಾವು ಸಣ್ಣವರಿದ್ದಾಗ ನಮಗೆ ನವರಾತ್ರಿ ಮಾಡೋದು ಅಥವಾ ಹೊಸ್ಲು ಪೂಜೆ ಮಾಡೋದು ಏನೂ ಗೊತ್ತಿರಲಿಲ್ಲ. ನಾವು ಏನಂದರೆ ಗೊಂಬೆಗಳನ್ನ ನೋಡೋದು, ಸ್ವೀಟ್ಸ್ ಮಾಡ್ತಿದ್ರು, ಸ್ವೀಟ್ಸ್ಗಳನ್ನ ತಿನ್ನೋದು, ಆ ಥರನೇ ಇರ್ತಿತ್ತು. ತುಂಬ ಚೆನ್ನಾಗಿತ್ತು ಆವಾಗಿನ ಓಲ್ಡ್ ಮೆಮೊರೀಸ್ ಅಂತ ಹೇಳ್ಬೋದು. ಇವತ್ತು ನಾನು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿಯವ್ರನ್ನ ಪೂಜೆ ಮಾಡ್ತೀವಿ. ಇವತ್ತಿನ ಕಲರ್ ಬಂದು yellow colour. Actually yellow colour sari ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇವತ್ತು ವಿಶೇಷವಾಗಿ ತುಪ್ಪದಲ್ಲಿ ಯಾವುದೇ ರೀತಿ ಸ್ವೀಟ್ ಮಾಡ್ಬೋದು. ಸ್ಪೆಷಲಿ ಯೆಲ್ಲೋ ಕಲರ್ ಅಂದರೆ ಹೆಸ್ರುಬೇಳೆ ಯೂಸ್ ಮಾಡ್ಕೊಂಡು ನಾವು ಮಾಡೋದ್ರಿಂದ ತುಂಬ ಒಳ್ಳೆಯದು. ಸೊ ನಿಮಗೂ ಸಾಧ್ಯ ಆದರೆ ಹೆಸ್ರುಬೇಳೆಯಿಂದ ಸ್ವೀಟ್ಸ್ ಏನಾದರೂ ಮಾಡಿ, ತುಂಬ ಒಳ್ಳೆಯದು. ಮತ್ತು ನಾನು ಇವತ್ತು ವಿಶೇಷವಾಗಿ ಕಮಲದ rangoli ಬಿಡ್ತಿದ್ದೀನಿ. ಎಲ್ಲ ದೇವಿಗೆ ತುಂಬ ಪ್ರಿಯವಾದ ಅಂದರೆ ಕಮಲ ಅಂತ ಹೇಳ್ಬೋದು. ತಾಯಿಗೆ, ಲಕ್ಷ್ಮೀ ದೇವಿಗೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ, ನನ್ನ ವ್ಯೂವರ್ಸ್ಗೆ ಸಾರಿ, ತುಂಬ ದಿನ ಆದಮೇಲೆ ನನ್ನ ವೀಡಿಯೋಗಳನ್ನ ನಾನು ಮಾಡ್ತಿದ್ದೀನಿ. ಸೊ ಹೀಗೆ ನಂಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋ ಫುಲ್ಲು ಸ್ಕಿಪ್ ಮಾಡದೆ ಫುಲ್ ನೋಡಿ. ಮತ್ತು ಇವಾಗ ಹೊಸ್ದಾಗಿ ಯಾರು ನನ್ನ ವೀಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ.
ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾವು ವೀಡಿಯೋ ಮಾಡಬೇಕು ಅಂದರೆ ತುಂಬ ಎಫರ್ಟ್ಸ್ ಆಗಿರ್ತೀವಿ, ಮತ್ತು ಎಡಿಟ್ ಮಾಡಬೇಕು ಅಂದಾಗ ತುಂಬ ಟೈಮ್ ತೊಗೊಂಡಿರ್ತೀವಿ. ಸೊ ದಯವಿಟ್ಟು ಫುಲ್ ವೀಡಿಯೋ ನೋಡಿ, ನಂತರ ನೀವು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ ಮತ್ತು ನಮಗಿನ್ನೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಈ ಹಬ್ಬದ ದಿನ ನಾವು ಏನಂತ ಹೇಳ್ತೀವಿ, ನಾನು ಅವಾಗೇ ಹೇಳ್ದಂಗೆ ಬಗೆ ಬಗೆ ರೀತಿ ಸ್ವೀಟ್ಸ್ಗಳನ್ನ ಮಾಡ್ತೀವಿ. ಆವಾಗ ನಾವು ಮಾಡ್ತಿದ್ದಾಗ ಸ್ಯಾರಿ ಕಲರ್ಸ್ ಎಲ್ಲ ಏನೂ ಗೊತ್ತಿರಲಿಲ್ಲ, ಯಾವುದೋ ಒಂದು ಹಾಕ್ಕೊತಿದ್ವಿ. ಗೊಂಬೆಗಳು ನೋಡೋದೇ ಒಂದು ರೀತಿ ಖುಷಿ, ಸಂಭ್ರಮ. ತುಂಬ ಒಬ್ರೊಬ್ರು ಮನೇಲಿ ಒಂದೊಂದು ಥರ ಕ್ರಿಯೇಟಿವ್ ಆಗಿ ಮಾಡ್ತಿದ್ರು ಗೊಂಬೆಗಳನ್ನ. ಈ ಅರ್ಜುನ ಗೊಂಬೆ, ಮಹಾಭಾರತ ರಾಮಾಯಣದಲ್ಲಿ ಏನೇನು ಪ್ರಸಂಗ ಆಗಿರುತ್ತೋ ಆ ಥರ, ಮತ್ತು ಅನಿಮಲ್ಸ್ಗಳನ್ನ ಮಾಡ್ತಿದ್ರು. ತುಂಬ ಚೆನ್ನಾಗಿರ್ತಿತ್ತು. ಇವತ್ತು ನಾನು ನಿಮಗೆ palakpaneer ರೆಸಿಪಿ ತೋರಿಸ್ತಿದ್ದೀನಿ. ಸಾರಿ, ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ನಾನು ಪಾಸ್ ಮಾಡಿಬಿಟ್ಟಿದ್ದೆ. ಫಸ್ಟು ಎಣ್ಣೆ ಹಾಕ್ಕೊಳ್ಳಿ, ಆಮೇಲೆ ಸೋಂಪು, ಸ್ವಲ್ಪ ಪಲಾವ್ ಎಲೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಅರ್ಶಿನದ ಪುಡಿ ಮತ್ತು ಉಪ್ಪು ಹಾಕಿ ಅದನ್ನು ಫ್ರೈ ಮಾಡಬೇಕು ಚೆನ್ನಾಗಿ. ಒಂದು ಕಡೆ ನಾವು ಪಾಲಕ್ನ ಸಪ್ರೇಟಾಗಿ ಬೇಯಿಸ್ಕೊಂಡು, ಪಾಲಕ್ ಜೊತೆಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಬೇಯಕ್ಕೆ ಹಾಕ್ಕೊಂಡಿರ್ಬೇಕು ಒಂದು ಕಡೆ. ಅದನ್ನು ನೀಟಾಗಿ ಬೇಯಿಸಿದ್ಮೇಲೆ ಅದನ್ನು ನಾವು ನೀಟಾಗಿ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೊಂಡಾಗ ಏನಾಗುತ್ತೆ, ಕಲರ್ ಗ್ರೀನಾಗೇ ಇರುತ್ತೆ. ಇಮಿಡಿಯೇಟಾಗಿ ಬೆಂದಿದ್ದದ್ದು ಕರೆಕ್ಟಾಗಿ ನೋಡಿ ನಾವು ಸೋಸ್ಕೊಂಡು ನಾವು ಇಮಿಡಿಯೇಟಾಗಿ ಕೋಲ್ಡ್ ವಾಟರ್ ಅಥವಾ ಐಸ್ ವಾಟರಲ್ಲಿ ವಾಶ್ ಮಾಡೋದ್ರಿಂದ ಈ ಥರ ಗ್ರೀನಾಗೇ ಇರುತ್ತೆ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ ಆ್ಯಡ್ ಮಾಡಿದೆ, ಮತ್ತು ಧನಿಯಾ ಪುಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾನು ಪನ್ನೀರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೆಲವ್ರು ಪನ್ನೀರನ್ನ ಆಯಿಲಲ್ಲಿ ಫ್ರೈ ಮಾಡಿ ಕೂಡ ಹಾಕ್ತಾರೆ, ನಾನು ಹಾಗೆ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಮುಕ್ಕಾಲು ವಾಸಿ ಇದು ಬೆಂದಮೇಲೆ ನಾನು ಲಾಸ್ಟಲ್ಲಿ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡ್ತಿದ್ದೀನಿ. ಫ್ರೆಶ್ ಕ್ರೀಮ್ ಆದರೂ ಆ್ಯಡ್ ಮಾಡ್ಬೋದು, ಅಥವಾ ಗೋಡಂಬಿನಾದರೂ ಪೇಸ್ಟ್ ಮಾಡ್ಕೊಂಡು ನೀವು ಹಾಕೊಬೋದು. ಇದ್ರ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ರೆಸ್ಟೋರೆಂಟಲ್ಲಿ ಯಾವ ರೀತಿ ಇರುತ್ತೆ ಅದೇ ಟೆಕ್ಸ್ಚರ್ ಮತ್ತು ಅದೇ ಟೇಸ್ಟ್ ಇರುತ್ತೆ. ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ. ನಾನು ಇದು ಎಣ್ಣೆ ಬದಲು ಬಟರ್ ಆ್ಯಡ್ ಮಾಡಿದ್ದೀನಿ. ಬಟರಲ್ಲಿ ಇನ್ನೂ ಟೇಸ್ಟ್ ಜಾಸ್ತಿ ಬರುತ್ತೆ. ಅಟ್ ಲಾಸ್ಟ್ ಸ್ವಲ್ಪ ಕಸ್ತೂರಿ ಮೇಥಿನ ನೀಟಾಗಿ ಈ ಥರ ಮಾಡ್ಕೊಂಡು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ನೀವು ಇದೇ ರೀತಿ ಮಾಡಿ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಗ್ರೀನಾಗಿ ಚೆನ್ನಾಗಿ ಇರುತ್ತೆ. ಥಿಕ್ನೆಸ್ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾನು ಯಾವುದೇ ರೀತಿ ಕಾರ್ನ್ಫ್ಲೋರ್ ಯೂಸ್ ಮಾಡಿಲ್ಲ, ಬರೀ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡಿದ್ದೀನಿ.
ಇದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ಟಿಪ್ಸ್ನ ಫಾಲೋ ಮಾಡಿ friends. Thank you, thanks for watching my channel. ಹೀಗೆ ನಂಗೆ ಸಪೋರ್ಟ್ ಮಾಡ್ತೀರಿ. Thank you all. Have a nice day.